Tamil ನಟ ವಿಜಯ್ ರ್ಯಾಲಿಯಲ್ಲಿ ಘನಘೋರ ದುರಂತ ಸಂಭವಿಸಿದೆ. ಕಾಲ್ತುಳಿತ ದುರಂತದಲ್ಲಿ ಸಾವಿನ ಸಂಖ್ಯೆ ಮೂವತ್ಮೂರಕ್ಕೆ ಏರಿಕೆಯಾಗಿದೆ. ಕಾಲ್ತುಳಿತದಿಂದ ಸಾವಿನ ಸಂಖ್ಯೆ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ. ನಲವತ್ತಕ್ಕೂ ಹೆಚ್ಚು ಜನರ ಸ್ಥಿತಿ ಗಂಭೀರ ಇದೆ. ತಮಿಳುನಾಡಿನ ಕರೂರಿನಲ್ಲಿ ಸಂಭವಿಸಿರುವಂಥ ಮಹಾ ದುರಂತ ಇದು. ನಟ ವಿಜಯ್ ಅವರು ಭಾಷಣ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ನೂಕುನುಗ್ಗಲು ಆಗತ್ತೆ. ತಮಿಳುನಾಡಿನ ಕರೂರಿನಲ್ಲಿ ನಡೆದಿರುವಂಥ ಮಹಾ ದುರಂತ. ಟಿವಿಕೆ ಪಕ್ಷದ ಪ್ರಚಾರದ ಸಂದರ್ಭದಲ್ಲಿ ಈ ಒಂದು ಮಹಾ ಅವಘಡ ಸಂಭವಿಸಿದೆ. ಈ ಒಂದು ರ್ಯಾಲಿಯಲ್ಲಿ ಸಾಕಷ್ಟು ಜನ, ನಿರೀಕ್ಷೆಗೂ ಮೀರಿ ಜನ ಸೇರಿರುವಂಥ ಹಿನ್ನೆಲೆಯಲ್ಲಿ ಈ ಒಂದು ಎಡವಟ್ಟಾಗಿದೆ. ತಮಿಳು ನಟ ವಿಜಯ್ ರ್ಯಾಲಿಯಲ್ಲಿ ನಡೆದಿರುವಂಥ ಘನಘೋರ ದುರಂತ ಇದು. ಕಾಲ್ತುಳಿತದ ದುರಂತದಲ್ಲಿ ಸಾವಿನ ಸಂಖ್ಯೆ ಮೂವತ್ಮೂರಕ್ಕೆ ಏರಿಕೆಯಾಗಿದೆ. ಕಾಲ್ತುಳಿತದಿಂದ ಸಾವಿನ ಸಂಖ್ಯೆ ಇನ್ನೂ ಹೆಚ್ಚಾಗುವ ಸಾಧ್ಯತೆ, ಆ ಒಂದು ಆತಂಕ ಎದುರಾಗ್ತಾ ಇದೆ.
செல்வதற்காக சமூக வலைதளங்கள்ல மிகுந்த ஆக்டிவாக இருக்கக்கூடிய தவெக தொண்டர்கள் விஜயனுடைய ரசிகர்கள் அவருடைய பேச்சை உடனுக்குடன் காணொலியாக எடுத்து செல்கிறார்கள்.
ನಲವತ್ತಕ್ಕಿಂತ ಹೆಚ್ಚು ಜನರ ಸ್ಥಿತಿ ಗಂಭೀರ ಇದೆ. ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಿಕೊಳ್ಳಲಾಗಿದೆ.
இதுபோல் விஜய் பேசக்கூடிய கருத்துக்களை உடனடியாக மக்களை சென்று சேரும் கொண்டிருக்கும் பொழுது எதிர்க்கட்சிகள்
ಆ ನಲವತ್ತು ಜನರ ಸ್ಥಿತಿ ಹೇಳತೀರದು. ಕೈ ಇಲ್ಲ, ಕಾಲಿಲ್ಲ, ಮುಖನೂ ಇಲ್ಲ. ನೋಡಿ, ದೃಶ್ಯಾವಳಿಯಲ್ಲೂ ಕೂಡ ನೀವು ಗಮನಿಸ್ತಾ ಇದ್ರಿ ರ್ಯಾಲಿಯ ಸಂದರ್ಭದಲ್ಲಿ ಜನಸಾಗರ ಹೇಗಿದೆ ಅಂತ. ನಿಮ್ಮ ಬಲಭಾಗದಲ್ಲಿ ಅದನ್ನು ಗಮನಿಸ್ತಾ ಇದ್ರಿ. ರ್ಯಾಲಿಯ ಸಂದರ್ಭದಲ್ಲಿ ಜನಸಾಗರ. ತಮಿಳಿನ ನಟ, ಸ್ಟಾರ್ ನಟ ವಿಜಯ್ ಅವರ ಎಂಟ್ರಿಯಿಂದಾಗಿ ಜನಸಾಗರ ಹೇಗಿದೆ ಅಂಥೇಳಿ ಅದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಮತ್ತೊಂದು ವಿಂಡೋದಲ್ಲಿ ಈ ಘಟನೆ ಆದ ಬಳಿಕ, ಅಂದರೆ ಭಾಷಣ ಮಾಡ್ತಾ ಇದ್ದಂಗೆ ಕಾಲ್ ತುಳಿತ ಆಗತ್ತೆ. ಕಾಲ್ ತುಳಿತದಿಂದ ಜನರ ಪರದಾಟವನ್ನು ಗಮನಿಸ್ತಾ ಇದ್ರಿ. ಜನ ಯಾವ ರೀತಿಯಾಗಿ ಸಂಕಷ್ಟವನ್ನು ಎದುರಿಸ್ತಾ ಇದ್ದಾರೆ, ಅವರನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗುವಂಥ ದೃಶ್ಯಾವಳಿಯನ್ನು ಕೂಡ ನೀವು ನೋಡ್ತಾ ಇದ್ರಿ. ಕಾಲ್ ತುಳಿತದಿಂದ ಮೂವತ್ತ್ಮೂರಕ್ಕಿಂತ ಹೆಚ್ಚು ಜನ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಮಕ್ಕಳು, ಮಹಿಳೆಯರು ಸೇರಿದಂತೆ ಮೂವತ್ತ್ಮೂರು ಜನ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಇನ್ನು ನಲವತ್ತಕ್ಕಿಂತ ಹೆಚ್ಚು ಜನರ ಸ್ಥಿತಿ ಗಂಭೀರ ಇದೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಅವರನ್ನು ಈಗ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಲಾಗ್ತಾ ಇದೆ. ಚಿಕಿತ್ಸೆ ಫಲಿಸದೆ ಮೂವತ್ತ್ಮೂರು ಜನ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ನಲವತ್ತಕ್ಕಿಂತ ಹೆಚ್ಚು ಜನರ ಪರಿಸ್ಥಿತಿ ಗಂಭೀರ ಇದೆ.
எடுத்து எடுத்து செல்லப்படுகிறது. சரா சராசரி மனிதரிடம் விஜய் பேசக்கூடிய கருத்துக்களை கொண்டு செல்வதற்காக சமூக
செல்லக்கூடிய காட்சிகள் நம்மால பார்க்க முடிகிறது. சிகிச்சை கொடுத்த பின்புதான் யார் யாருக்கு என்னென்ன பாதிப்பு என்பது நமக்கு தெரிய வரும்.
ವಿಜಯ್ ರ್ಯಾಲಿಯಲ್ಲಿ ಸೇರಿದ್ರು ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನ. ಆದರೆ ಹತ್ತು ಸಾವಿರ ಜನರ ರ್ಯಾಲಿಗೆ ಮಾತ್ರ ವ್ಯವಸ್ಥೆಯನ್ನು ಮಾಡಿದ್ರು ಆಯೋಜಕರು. ಇಲ್ಲೇ ಆಗಿರೋದು ಎಡವಟ್ಟು.
ಐವತ್ತು ಸಾವಿರ ಜನ ಸೇರಿದ್ರು. ಸೊ ಹಂಗಾಗಿ ಐವತ್ತು ಸಾವಿರ ಜನ ಸೇರಿದ್ದರಿಂದ ಏಕಾಏಕಿ ನೂಕು ನುಗ್ಗಲು ಆಗುತ್ತೆ. ಸ್ಥಳದಲ್ಲಿ ವಿದ್ಯುತ್ ಕೈ ಕೊಡ್ತಾ ಇದ್ದಂಗೆ ತಳ್ಳಾಟ ನೂಕಾಟ ಆಗ್ಬಿಡುತ್ತೆ. ರ್ಯಾಲಿಯಲ್ಲಿ ವಿದ್ಯುತ್ ಲೈನ್ ಕಟ್ಟಾಗಿ ಕತ್ತಲು ಆವರಿಸಿಕೊಂಡಿದೆ. ಆ ಕ್ಷಣ ಅಲ್ಲಿರುವಂಥ ಜನರಿಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ಲಿಲ್ಲ. ಈ ವೇಳೆ ಕಾರ್ಯಕರ್ತರ ತಳ್ಳಾಟ ನೂಕಾಟ ಆಗತ್ತೆ, ಚೀರಾಟ ಆಗತ್ತೆ. ತಕ್ಷಣ ಯಾರ್ದೋ ಕಾಲ್ ಜಾರತ್ತೆ. ಕಾಲ್ ಜಾರಿತು ಅಂದರೆ ಸಾವಿರಾರು ಜನ ಆತನ ಮೇಲೆ, ಒಬ್ಬ ದೇಹದ ಮೇಲೆ ಸಾವಿರಾರು ಜನ ಇರುವಂಥದ್ದು. ಈ ರೀತಿಯ ಪರಿಸ್ಥಿತಿ ಆಗಿದೆ. ನೀವು ಕಾಲು ತುಳಿತ ಅಂದರೆ ಹೆಂಗಿರುತ್ತೆ ಅಂದರೆ ಸ್ವಲ್ಪ ಇಮ್ಯಾಜಿನ್ ಮಾಡ್ಕೊಳ್ಳಿ, ಹೆಂಗಿರುತ್ತೆ ಆ ಪರಿಸ್ಥಿತಿ ಆ ಕ್ಷಣ ಅಂಥೇಳಿ. ಈ ಕಾಲು ತುಳಿತದಿಂದ, ಈ ದುರಂತದಿಂದ ಮೂವತ್ತ್ ಮೂರಕ್ಕಿಂತ ಹೆಚ್ಚು ಜನ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಅದರಲ್ಲಿ ಮಕ್ಕಳೇ ಜಾಸ್ತಿ ಇದ್ದಾರೆ. ಮಕ್ಕಳು, ಮಹಿಳೆಯರು ಸೇರಿದಂತೆ ಮೂವತ್ತ್ಮೂರು ಮೂವತ್ತ್ನಾಲ್ಕು ಜನ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಮತ್ತೆ ಸಾವಿನ ಸಂಖ್ಯೆ ಜಾಸ್ತಿ ಆಗುವಂಥ ಆತಂಕ ಇದೆ. ಆದರೆ ಈ ರ್ಯಾಲಿ ಏನಿತ್ತಲ್ಲ, ನಿರೀಕ್ಷೆ ಇದ್ದಿದ್ದು ಹತ್ತು ಸಾವಿರ ಜನ ಸೇರಬಹುದು ಅಂತ ಹೇಳಿ, ಅಥವಾ ಹತ್ತರಿಂದ ಒಂದು ಹದಿನೈದು ಸಾವಿರ ಇತ್ತು ಅಂತ ಹೇಳಿದ್ರು ಕೂಡ ಒಂದು ಹತ್ತು ಸಾವಿರ ಜನರಿಗೆ ಕೂಡೋ ಕೂಡೋದಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿದರೂ ಕೂಡ ಒಂದು ಐದು ಸಾವಿರ ಹೇಗೋ ನಿಂತ್ಕೊಂಡು ನೋಡಬಹುದು ಅಂತ ಅಂದಾಜಿತ್ತು. ಆದರೆ ಸೇರಿದ್ದು ಎಷ್ಟು ಜನ? ಈ ರ್ಯಾಲಿಯಲ್ಲಿ ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನ ಸೇರಿದ್ದಾರೆ. ಐವತ್ತು ಸಾವಿರ ಜನ ಸೇರಿದ್ದರಿಂದ ಏಕಾಏಕಿ ನೂಕು ನುಗ್ಗುಲು ಆಗತ್ತೆ, ತಳ್ಳಾಟ ನೂಕಾಟ ಇದೆಲ್ಲವೂ ಕೂಡ ಆಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅನಂತರಾಮಯ್ಯ, ನೇರ ಸಂಪರ್ಕದಲ್ಲಿದ್ದಾರೆ ಡೆಸ್ಕಿಂದ. ಅನಂತ, ನಿಜವಾಗ್ಲೂ ಕೂಡ ದುಃಖಕರ ಇದು, ಈ ರೀತಿಯ ಘಟನೆ ಹೇಳುತ್ತಿರೋದು. ಈ ಪರಿಸ್ಥಿತಿಯ ಒಂದು ನೂಕುನುಗ್ಗುಲಾಗತ್ತೆ ಒಂದು ಪ್ರತಿಭಟನಾ ಸ ಈ ಒಂದು ರ್ಯಾಲಿ ಮಾಡುವಂಥ ಸಂದರ್ಭದಲ್ಲಿ, ಭಾಷಣದ ಸಂದರ್ಭದಲ್ಲಿ ಅಂಥೇಳಿ. ಸದ್ಯದ ಪರಿಸ್ಥಿತಿ ಹೇಗಿದೆ? ಸದ್ಯ ಈಗ ಹತೋಟಿಗೆ ಬರುವಂಥ ಸಾಧ್ಯತೆ ಇದೆಯಾ? ಗಾಯಾಳುಗಳ ಪರಿಸ್ಥಿತಿ ಯಾವ ರೀತಿಯಾಗಿದೆ?
ಹೇಮಕುಮಾರ್, ಏನು ತಮಿಳುನಾಡಿನ ಕರೂರಿನಲ್ಲಿ ನಡೆದಂತಹ ಈ ಒಂದು ಏನು ಆ ಕಾಲ್ ತುಳಿತದ ಒಂದು ದುರ್ಘಟನೆ ನಿಜಕ್ಕೂ ಕೂಡ ತಮಿಳುನಾಡು ಮಾತ್ರವಲ್ಲದೆ ಇಡೀ ಒಂದು ದೇಶದಲ್ಲಿನ ಒಂದು ದೊಡ್ಡ ದುರಂತ ಅಂತಲೇ ಹೇಳ್ಬೋದು. ಕಾರಣ ಏನಪ್ಪ ಅಂದರೆ ಸುಮಾರು ಮೂವತ್ತ್ಮೂರಕ್ಕೂ ಹೆಚ್ಚು ಜನ ಈ ಒಂದು ಘಟನೆಯಲ್ಲಿ ಗಾಯಗೊಂಡಿದ್ದಾರೆ. ಸುಮಾರು ಮೂವತ್ತಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಲಾಗ್ತಿದೆ. ಈಗಾಗಲೇ ಏನು ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಅವರು ಏನು ಕರೂರು ಜಿಲ್ಲಾಡಳಿತ ಜಿಲ್ಲಾಧಿಕಾರಿಯನ್ನ ಏನು ಕರೂರು ಮೆಡಿಕಲ್ ಕಾಲೇಜ್ಗೆ ಏನು ಯಾರೆಲ್ಲ ಆ ಗಾಯಾಳುಗಳು ಅಡ್ಮಿಟ್ ಆಗಿದ್ದಾರೆ, ಅದರ ಜೊತೆಗೆ ಏನು ಕರೂರಿನ ಸುತ್ತಮುತ್ತ ಅಕ್ಕಪಕ್ಕದ ಜಿಲ್ಲೆಗಳಿರುವಂತಹ ತಿರುಚಿ ಆಗಿರ್ಬೋದು, ಇನ್ನಿತರ ಜಿಲ್ಲೆಗಳಲ್ಲಿ ಯಾವ ರೀತಿಯಾದಂತಹ ಸಿಚುವೇಶನ್ ಇದೆ ಅನ್ನ ಏನೆಂಬ ಎಂಬುದರ ಬಗ್ಗೆ ಮಾಹಿತಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಜೊತೆಗೆ ಸ್ಟಾಲಿನ್ ಅವರು ಕೂಡ ನಾಳೆ ಸುಮಾರು ಹತ್ತು ಗಂಟೆಗೆ ಏನು ಕರೂರು ಹಾಸ್ಪಿಟ್ಲಿಗೂ ಕೂಡ ಭೇಟಿಯನ್ನು ನೀಡಿ ಗಾಯಾಳುಗಳ ಒಂದು ಒಂದು ಈ ಒಂದು ಘಟನೆಯ ಒಂದು ವಿಚಾರ ವಿವರವನ್ನು ತಿಳಿಯ ತಿಳಿ ತಿಳ್ಕೊಳ್ಳೋಕೆ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಇದರ ಜೊತೆಗೆ ಈ ಒಂದು ಘಟನೆಯನ್ನು ಘಟನೆಗೆ ಸಂತಾಪವನ್ನು ಸೂಚಿಸಿದರೆ ಏನು ನರೇಂದ್ರ ಮೋದಿ ಅವರು ಜೊತೆಗೆ ಗೃಹ ಸಚಿವ ಅಮಿತ್ ಶಾ ಅವರು ಕೂಡ ಈ ಒಂದು ಘಟನೆಗೆ ಸಂತಾಪವನ್ನು ಸೂಚಿಸಿದ್ದಾರೆ. ನಿಜಕ್ಕೂ ಕೂಡ ಇಂತಹ ಒಂದು ಘಟನೆ ನಡಿಬಾರ್ದಾಗಿತ್ತು. ತಮಿಳುನಾಡಿನಲ್ಲಿ ನಡೆದಂತಹ ಈ ಒಂದು ಘಟನೆ, ಅದ್ರ ಜೊತೆಗೆ ಏನು ಯಾರೆಲ್ಲ ಏನು ತಮ್ಮ ಒಂದು ಮೃತರನ್ನು ಕಳ್ಕೊಂಡಿದ್ದಾರೆ ಅವರ ಒಂದು ಕುಟುಂಬಕ್ಕೆ ಶಾಂತಿ ಸಿಗಲಿ, ಜೊತೆಗೆ ಅವರ ಕುಟುಂಬಕ್ಕೆ ಈ ಒಂದು ನೋವನ್ನು ಭರಿಸುವಂತಹ ಶಕ್ತಿಯನ್ನು ಆ ದೇವರು ನೀಡಲಿ ಅಂತ ಹೇಳ್ಬಿಟ್ಟು ನರೇಂದ್ರ ಮೋದಿಯಾಗಿ ಸಾಕಷ್ಟು ಜನ ರಾಜಕೀಯ ಮುಖಂಡರು ಒಂದು ಟ್ವೀಟ್ ಮುಖಾಂತರವಾಗಿ ತಮ್ಮ ಸಂತಾಪವನ್ನು ಸೂಚಿಸಿದ್ದಾರೆ. ಇನ್ನು ಈ ಒಂದು ಘಟನೆಯ ಒಂದು ಏನು ಯಾವ ರೀತಿಯಾದಂತಹ ಈ ಒಂದು ಘಟನೆ ಆಯಿತು ಅನ್ನೋದನ್ನು ನೋಡೋದಾದರೆ, ಏನು ಟಿ ವಿ ಕೆ ಸಂಸ್ಥಾಪಕ ನಟ ವಿಜಯ್ ಅವರು ಏನು ಸಾಕಷ್ಟು ಪಾಪ್ಯುಲಾರಿಟಿಯನ್ನು ಹೊಂದಿರುವಂತಹ ವ್ಯಕ್ತಿ. ಏನು ಅವರು ಈ ಕರೂರಿಗೆ ಸುಮಾರು ಏಳು ನಲವತ್ತೈದಕ್ಕೆ ಈ ಒಂದು ರ್ಯಾಲಿ ಆಗಮನ ಆಗುತ್ತೆ. ಈ ಒಂದು ರ್ಯಾಲಿಗೆ ನಮಗೆ ಬಂದಿರುವಂತಹ ಒಂದು ಪ್ರೈಮರಿ ಇನ್ಫಾರ್ಮೇಷನ್ ಪ್ರಕಾರವಾಗಿ ಸುಮಾರು ಹತ್ತು ಸಾವಿರ ಜನಕ್ಕೆ ಮಾತ್ರ ಅವಕಾಶವನ್ನು ಪರ್ಮಿಷನನ್ನು ತಗೊಂಡಿರ್ತಾರೆ ಅಂತ ಹೇಳ್ಬಿಟ್ಟು ಹೇಳಲಾಗ್ತಿದೆ. ಆದರೆ ಈ ಒಂದು ರ್ಯಾಲಿನಲ್ಲಿ ಸುಮಾರು ಐವತ್ತು ಸಾವಿರ ಜನ ಜಮಾಯಿಸಿರ್ತಾರೆ. ಅಂದರೆ ಒನ್ ಇಷ್ಟು ಫೈವ್ ಅಷ್ಟು ಪರ್ಸೆಂಟ್ ಜನ ಇಲ್ಲಿ ಜಮಾಯಿಸಿದ್ರ ಜಮಾಯಿಸಿರ್ತಾರೆ. ಅದ್ರ ಜೊತೆಗೆ ಸಾಕಷ್ಟು ಚಿಕ್ಕ ಮಕ್ಕಳು ಕೂಡ, ಮಹಿಳೆಯರು ಕೂಡ ಈ ಒಂದು ಏನು ಈ ಒಂದು ರ್ಯಾಲಿಯಲ್ಲಿ ಕೂಡ ಭಾಗವಹಿಸಿರ್ತಾರೆ. ಮುಖ್ಯವಾಗಿ ಎಲ್ಲರ ಒಂದು ಉದ್ದೇಶ ಏನಪ್ಪಾ ಅಂತ ಅಂದರೆ ವಿಜಯ್ ಅವರನ್ನು ನೋಡಬೇಕು, ವಿಜಯ್ ಅವರನ್ನು ಕಣ್ತು ಕಣ್ತುಂಬಿಕೊಳ್ಬೇಕು ಅನ್ನೋ ಒಂದು ಒಂದು ಆಸೆಯಿಂದ, ವಿಜಯ್ ಮೇಲಿನ ಒಂದು ಪ್ರೀತಿಯಿಂದಾಗಿ ಅವರು ಈ ಒಂದು ರ್ಯಾಲಿಯಲ್ಲಿ ಬಂದಿರ್ತಾರೆ. ಬಟ್ ಯಾವುದೇ ರೀತಿಯಾದಂತಹ ಪೂರ್ವ ಸಿದ್ಧತೆ ಈ ಒಂದು ರ್ಯಾಲಿಗೆ ಇರಲಿಲ್ಲ ಅಂತ ಹೇಳ್ಬಿಟ್ಟು ಈಗಾಗಲೇ ಮಾಹಿತಿ ಏನು ಅಲ್ಲಿನ ಜಿಲ್ಲಾಡಳಿತ ಮತ್ತು police A D G P ಅವರು ಕೂಡ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಅಂದರೆ ಏನು ಎಕ್ಸ್ಪೆಕ್ಟೇಷನ್ಗಿಂತ ಮೀರಿ ಜನ ಸಹ ಸೇರಿದ್ರಿಂದಾಗಿ ಈ ಒಂದು ದುರ್ಘಟನೆ ನಡೆದಂತ ಹೇಳಲಾಗ್ತಿದೆ. ಅದ್ರ ಜೊತೆಗೆ ಮತ್ತೊಂದು ಮುಖ್ಯವಾಗಿ ಇರುವಂತ ಗಮನಿಸಬೇಕಾಗಿರೋ ವಿಚಾರ ಏನಪ್ಪ ಅಂದರೆ, ಅತಿ ಹೆಚ್ಚಿನ ಜನದಟ್ಟಣೆ ಇದ್ದಿದ್ರಿಂದಾಗಿ ಏನು ಈ ಒಂದು ಕಾಲ್ತುಳಿತ ಆದ ಕೂಡಲೇ ಆಂಬುಲೆನ್ಸ್ ಕೂಡ ಆ ಒಂದು ಜನರ ಮಧ್ಯದಲ್ಲಿ ಬರಲಿಕ್ಕೂ ಕೂಡ ಕಷ್ಟ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿರುವಂತಹ ಪ್ರತ್ಯಕ್ಷ ದರ್ಶಿಗಳು ಕೂಡ ಹೇಳ್ತಿದ್ದಾರೆ. ಅಲ್ಲಿಂದ ಏನು ಆಂಬುಲೆನ್ಸನ್ನು ನ್ಯಾವಿಗೇಟ್ ಮಾಡಲಿಕ್ಕೂ ಕೂಡ ಕಷ್ಟ ಆಯಿತು. ಆ ಸಂದರ್ಭದಲ್ಲಿ ಏನು ಟಿ ವಿ ಕೆ ಪಕ್ಷದಿಂದ ಕೆಲವರು ಯಾರೆಲ್ಲ ಒಂದು ಸ್ವಯಂ ಸೇವಕರಿದ್ದರು ಅವರು ಒಂದು ಚೈನ್ ಲಿಂಕನ್ನು ಮಾಡೋದ್ರ ಮುಖಾಂತರವಾಗಿ ಆಂಬುಲೆನ್ಸ್ಗೆ ದಾರಿಯನ್ನು ಮಾಡಿಕೊಟ್ರು ಅಂತ ಹೇಳ್ಬಿಟ್ಟು ಹೇಳಲಾಗ್ತಿದೆ. ಅದ್ರ ಜೊತೆಗೆ ಮತ್ತೊಂದು ಗಮನಿಸಬೇಕಾಗಿರುವಂಥ ವಿಚಾರ ಏನಪ್ಪ ಅಂದರೆ, ಈ ಒಂದು ರ್ಯಾಲಿ ಆರಂಭವಾಗಿ ವಿಜಯ್ ಅವರು ಇನ್ನೇನು ತಮ್ಮ ಒಂದು ಭಾಷಣವನ್ನು ಮುಗಿಸ್ಬೇಕು ಅನ್ನೋ ಹಂತದಲ್ಲಿ ಒಂದು ಹುಡುಗಿ ಈ ಒಂದು ರ್ಯಾಲಿನಲ್ಲಿ ಮಿಸ್ ಆಗಿರುತ್ತೆ. ಆ ಸಂದರ್ಭದಲ್ಲಿ ವಿಜಯ್ ಅವರೇ ಕೂಡ ಏನೋ ಒಂದು ಆ ಹುಡುಗಿ ಮಿಸ್ ಆಗಿರೋ ಬಗ್ಗೆ ಅನೌನ್ಸನ್ನು ಕೂಡ ಮಾಡ್ತಾರಂತ ಹೇಳಲಾಗ್ತಿದೆ. ಅದರ ಆ ಒಂದು ಅನೌನ್ಸನ್ನು ಮಾಡಿದ ನಂತರದಲ್ಲಿ ಆ ಹುಡುಗಿಯ ಯಾರು ಏನು ಅನ್ನೋದನ್ನು ಹುಡುಕುವಂತಹ ಪ್ರಯತ್ನದಲ್ಲಿ ಆ ಜನ ಸೇರಿರುವಂತಹ ಜನಸ್ತೋಮ ನಿರತರಾಗಿರುವಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದಂಗೆ ಈ ಒಂದು ಕಾಲು ತುಳಿತ ನಡೆದೋಗಿದೆ.
ಏನು ನಡೀತಾ ಇದೆ ಅನ್ನೋ ಒಂದು ಏನು ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗಾಗಿ ಈ ಒಂದು ಘಟನೆ ನಡೆದೋಗಿದೆ. ಬಹುತೇಕ ಇಲ್ಲಿ ನೋಡೋದಾದರೆ ಮಹಿಳೆಯರು ಮತ್ತು ಮೂರು ಜನ ಮಕ್ಕಳು ಕೂಡ ಸೇರಿದ್ದಾರೆ. ಅಂದರೆ ಅವ್ರಿಗೆ ಬಹುಶಃ ಆ ಉಸಿರುಗಟ್ಟಿ ಆ ಒಂದು ಜನಸ್ತೋಮದಲ್ಲಿ ಉಸಿರುಗಟ್ಟಿ ಈ ಒಂದು ತಮ್ಮ ಒಂದು ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಅಂತ ಹೇಳಾಗ್ತಿದ್ರೆ, ಈಗಾಗಲೇ ಸ್ಟಾಲಿನ್ ಅವರು ಏನು ಸೆಂಥಿಲ್ ಬಾಲಾಜಿ ಅವರನ್ನು, ಅದ್ರ ಜೊತೆಗೆ ಸುಬ್ರಹ್ಮಣ್ಯಂ ಅಲ್ಲಿ ಮಂತ್ರಿ ಆಗಿರುವಂತಹ ಸುಬ್ರಹ್ಮಣ್ಯ ಅವರನ್ನು ಕೂಡ ಆಸ್ಪತ್ರೆಗೆ ಕಳಿಸಿದ್ದಾರೆ. ಅಲ್ಲಿನ ಒಂದು ವಸ್ತುಸ್ಥಿತಿಯನ್ನು ತಿಳ್ಕೊಂಡು ಅವರಿಗೆ ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ ಬೇಕು ಮತ್ತು ತಕ್ಷಣಕ್ಕೆ ಏನೆಲ್ಲ ಕ್ರಮವನ್ನು ಕೈಗೊಳ್ಳಬೇಕು, ಯಾರ್ಯಾರೆಲ್ಲ ಯಾವೆಲ್ಲ ಸರ್ಕಾರಿ ಆಸ್ಪತ್ರೆಗಳು ಅಥವಾ ಪ್ರೈವೇಟ್ ಆಸ್ಪತ್ರೆಗಳು ಯಾವುದೆಲ್ಲ ಇದೆ ಸುತ್ತಮುತ್ತ ಇರುವಂತಹದ್ದು, ಮ್ಯಾಕ್ಸಿಮಮ್ ಎಲ್ಲರನ್ನೂ ಕೂಡ ಈಗೇನು ಯಾರ್ಯಾರೆಲ್ಲ ಯಾರೆಲ್ಲ ವೈದ್ಯಾಧಿಕಾರಿಗಳು ತಕ್ಷಣಕ್ಕೆ ಸಿಗ್ತಾರೆ, ಅವೈಲಬಿಲಿಟಿ ಇದ್ದಾರೆ, ಅವರೆಲ್ಲರನ್ನೂ ಕೂಡ ಚೆಕ್ ಮಾಡಿ ಇಮ್ಮಿಡಿಯೇಟಾಗಿ ಎಲ್ಲರನ್ನೂ ಕೂಡ ಕಾರ್ಯಪ್ರವೃತ್ತರಾಗಿ ಈ ಒಂದು ಈ ಒಂದು ದುರ್ಘಟನೆಯ ಸಂದರ್ಭದಲ್ಲಿ ಎಲ್ಲರೂ ಕೂಡ ಯುದ್ಧೋಪಾದಿನಲ್ಲಿ ಕೆಲಸವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ಪ್ರಕಾರವಾಗಿ ಎಲ್ಲ ಅಧಿಕಾರಿಯಿಂದ ಹಿಡಿದು ಜನಪ್ರತಿನಿಧಿಗಳವರೆಗೂ ಕೂಡ ಸಾಕಷ್ಟು ಸಾಕಷ್ಟು ಜಾಗೃತಿಯಿಂದ ಈ ಒಂದು ಸಂದರ್ಭದಲ್ಲಿ ಯಾರೆಲ್ಲ ಒಂದು ಗಾಯಾಳುಗಳಿದ್ದಾರೆ ಅವರಿಗೆ ಚಿಕಿತ್ಸೆಯನ್ನು ಕೊಡಲಿಕ್ಕೆ ನೆರವನ್ನು ಕೂಡ ನೀಡ್ತಾ ಇದ್ದಾರೆ. ಇದರ ಜೊತೆಗೆ ನಟ ವಿಜಯ್ ಅವರು ಏನು ಕರೂರು ರ್ಯಾಲಿಯನ್ನು ಮುಗಿಸ್ಕೊಂಡು ಈಗಾಗಲೇ ಅವರು ಚೆನ್ನೈಗೆ ಹೋಗಿದ್ರು. ಆ ಒಂದು ಘಟನೆ ಕೇಳಿದ ನಂತರದಲ್ಲಿ ವಿಜಯ್ ಅವರು ಚೆನ್ನೈ ಏರ್ಪೋರ್ಟಿಂದ ರಿಟರ್ನ್ ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಮಾಹಿತಿ ಇದೆ. ಅವರು ಕೂಡ ಬಹುಶಃ ಬಂದು ಆಸ್ಪತ್ರೆಗೆ ಭೇಟಿ ನೀಡುವಂತಹ ಸಾಧ್ಯತೆ ಇದೆ. ಇನ್ನು ಈ ಒಂದು ಘಟನೆಗೆ ಏನು ಸೆಕ್ಯೂರಿಟಿ ಲ್ಯಾಪ್ಸಸ್ ಕೂಡ ಮುಖ್ಯವಾಗಿ ಕಾರಣ ಆಗಿದೆ ಅಂತ ಹೇಳಲಾಗ್ತಿದೆ. ಹೀಗಾಗಿ ಆ ಸೆಕ್ಯೂರಿಟಿ ಲ್ಯಾಪ್ಸಸ್ ಆಗಿದ್ದರಿಂದಾಗಿ ಟಿ ವಿ ಕೆಯ ನಾಲ್ಕು ಜನ ಸ್ವಯಂ ಸೇವಕರ ಜೊತೆಗೆ ಇಬ್ಬರು ಕೌನ್ಸಿಲರ್ಗಳನ್ನು ಕೂಡ ಏನು ವಶಕ್ಕೆ ತಗೊಂಡು ಈಗ ಆ ಒಂದು ಸ್ಥಳೀಯ ಪೊಲೀಸ್ ಇಲಾಖೆ ಅಥವಾ ಎ ಡಿ ಜಿ ಪಿ ಅವರು ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ಅಂದರೆ ಸೆಕ್ಯೂರಿಟಿ ಲ್ಯಾಪ್ಸಸ್ ಮತ್ತು ಸೂಕ್ತವಾಗಿರುವಂಥ ಪರ್ಮಿಷನನ್ನು ತಗೊಳ್ಳದೇ ಇರುವಂಥದ್ದು ಮತ್ತು ಯಾವುದೇ ಇಂತಿಷ್ಟೇ ಪ್ರಮಾಣದಲ್ಲಿ ಜನ ಸೇರುವೆ, ಬಹುಶಃ ವಿಜಯ್ ಅಂತ ಅಂದರೆ ಏನು ಖ್ಯಾತ ನಟರು, ಅದರ ಜೊತೆಗೆ ಸಾಕಷ್ಟು ಹೆಸರು ಮಾಡಿರುವಂಥವ್ರು, ಸಹಜವಾಗಿಯೇ ಒಂದು ಪೊಲಿಟಿಕಲ್ ಪಾರ್ಟಿಯನ್ನು ಸ್ಥಾಪನೆ ಮಾಡಿದ್ದಾರೆ ಅಂತ ಅಂದಾಗ ಅವರ ಒಂದು ಮೇಲೆ ಸಾಕಷ್ಟು ಅಭಿಮಾನ, ಅದ್ರ ಜೊತೆಗೆ ಮೊದಲೇ ಅವರಿಗೆ ಸಾಕಷ್ಟು ಜನಪ್ರಿಯತೆ ಇತ್ತು. ಇನ್ನು ಒಂದು ಪೊಲಿಟಿಕಲ್ ಪಾರ್ಟಿಯನ್ನು ಸ್ಟಾರ್ಟ್ ಮಾಡಿದಾಗ ಅದನ್ನು ಬೆಂಬಲಿಸುವಂಥವ್ರು, ಅದರ ಒಂದು ಆರಾಧನೆ ಮಾಡುವಂಥವ್ರು ಕೂಡ ಸಾಕಷ್ಟು ಜನ ಇದ್ದಿದ್ರಿಂದಾಗಿ ಅವರನ್ನು ನೋಡಲಿಕ್ಕೆ ಬಂದು ಇಂಥ ಒಂದು ಘಟನೆ ಆಗಿದ್ದರಿಂದಾಗಿ ವಿಜಯ್ ಅವರೇ ನೇರವಾಗಿ ಬಹುಶಃ ಈ ಒಂದು ಘಟನೆಗೆ ಕಾರಣ ಅಂತೇಳ್ಬಿಟ್ಟು ಅಲ್ಲಿ ಏನು ಡಿ ಎಂ ಕೆ ಕೂಡ ಈ ಒಂದು ಆರೋಪವನ್ನು ಮಾಡಿದೆ. ಬಟ್ ಈ ವಿಚಾರದಲ್ಲಿ ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ರಾಜಕೀಯವನ್ನು ಮಾಡ್ದಂಗೆ ಸದ್ಯದ ಮಟ್ಟಿಗೆ ಈಗ ಯಾವ ರೀತಿಯಾದಂತಹ ಒಂದು ಪರಿಹಾರವನ್ನು ಕೊಡಬೇಕು, ಯಾವ ರೀತಿಯಾದಂತಹ ದುಃಖ ತಪ್ತರಿಗೆ ಸಂತಾಪವನ್ನು ಹೇಳಬೇಕು, ಯಾವ ರೀತಿಯಾಗಿ ಅವರ ಜೊತೆಗೆ ನಿಲ್ಲಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಎಲ್ಲರೂ ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೇಮಕುಮಾರ್.
ಅನಂತ್, ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನೋಡಿ, ಕಾಲ್ತುಳಿತದಿಂದಾಗಿ ಈ ರೀತಿಯ ಘನಘೋರ ದುರಂತ ಸಂಭವಿಸಿದೆ. ನಿರೀಕ್ಷೆ ಇದ್ದಿದ್ದು ಹತ್ತರಿಂದ ಹದಿನೈದು ಸಾವಿರ ಜನ ಸೇರಬಹುದು ಅಂತೇಳಿ, ಆದರೆ ಐವತ್ತಕ್ಕಿಂತ ಹೆಚ್ಚು ಸಾವಿರ ಜನ ಅಲ್ಲಿ ಸೇರಿರೋದ್ರಿಂದಾಗಿ ಈ ರೀತಿಯ ದುರ್ಘಟನೆ ಸಂಭವಿಸಿರಬಹುದು ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಸರಿಯಾದ ರೀತಿಯಲ್ಲಿ ಭದ್ರತೆ ಇಲ್ಲದೆ ಇರೋದು, ಆಮೇಲೆ ಬರುವಂಥ ಜನರಿಗೆ ಆಸನದ ವ್ಯವಸ್ಥೆ ಇಲ್ಲದೆ ಇರೋದು, ಇದಕ್ಕೆಲ್ಲದಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಏರಿಕೆ ಆಗ್ತಾನೇ ಇದೆ. ಮೂವತ್ನಾಲ್ಕಕ್ಕಿಂತ ಹೆಚ್ಚು ಜನ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ನಲವತ್ತಕ್ಕಿಂತ ಹೆಚ್ಚು ಜನರ ಸ್ಥಿತಿ ಈಗ ಗಂಭೀರ ಇದೆ ಅನ್ನುವಂಥ ಮಾಹಿತಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ಮೋದಿ ಮತ್ತು Tamil Nadu C M M K Stalin ಅವರು ಕೂಡ ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ.
வந்து அங்க இருக்கிற கூட்டத்தை.
ಪರಿಹಾರ ಏನು ಸಿಗಬಹುದು, ಆದರೆ ಚಿಕ್ಕ ಚಿಕ್ಕ ಮಕ್ಕಳು ಈ ಘಟನೆಯಲ್ಲಿ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ನೂರಾರು ಕನಸನ್ನು ಕಂಡಿರುವಂಥ ಮಕ್ಕಳು ಈ ರೀತಿಯ ದುರಂತ ಅಂತ್ಯವನ್ನು ಕಂಡಿರುವಂಥದ್ದು ಈ ಒಂದು ಘಟನೆಯಿಂದಾಗಿ, ರ್ಯಾಲಿಯಿಂದಾಗಿ, ಯಾವುದೋ ಒಂದು ರಾಜಕೀಯ ಭಾಷಣದಿಂದಾಗಿ.
இவங்களும் டிக்ளேர், அவங்களும் டிக்ளேர். எழுதுங்க. இல்லைங்க, ஒண்ணு இல்லைங்க. இந்த வண்டி என்ன?